ಗುರುಮಂಡಲ ಬೊದೊಂದು ಕುಟುಂಬಸ್ಥರೇನು ಮೋಕೆಡ್ ಎದುಕೊನೊಂದುಲ್ಲ. ಬೈದಿನ ತರೆ ಒಂತೆಗೆ ಕೊರ್ಪುನಕುಲು ತರವಾಡು ಇಲ್ಲದ ಬರಿಟ್ ಸೇವಾ ಕೌಂಟರ್ ಉಂಡು. ಅಲ್ಪ ಪುದರ್ನ್ ಕೊರ್ದು ರಸೀದಿನ್ ಸ್ವೀಕಾರ ಮಲ್ಪೊಡು ಕೇನೊಂದುಲ್ಲ. ಅಂಚನೆ ನಮ್ಮ ಕ್ಷೇತ್ರ ಅಭಿವೃದ್ಧಿದ ಕೌಂಟರ್ ಉಂಡು. ಅಗಲಗಲ ಕೌಂಟರ್ ದಲ್ಪ ಪೋದು ವಿಶೇಷ ತರೆ ವಂತಿಗೆ ಅಂಚಿನಕ್ಲೆಗ್ ಐದು ಸಾವಿರ. ಪ್ರತಿ ಕುಟುಂಬದ ತವರದ ಮುಖ್ಯಸ್ಥರ ವಿನಂತಿ, ಪ್ರತಿ ಕುಟುಂಬದ ತವರದ ಮುಖ್ಯಸ್ಥರು ದಯಮಲ್ತದ ಅವರ ಮಾಹಿತಿ ಕೇಂದ್ರದಲ್ಲಿ.
ಸೂಚನೆ ಭಗವದ್ಭಕ್ತರೆಡ ಸೇವಾ ಕೌಂಟರ್ ನಮ್ಮ ತರವಾಡು ಇಲ್ಲದ ಬರಿಟ್ ಸೇವಾ ಕೌಂಟರ್ ಉಂಟು. ಅಲ್ಪ ನಾಗತಂಬಿಲ ಸೇವೆ ಅಂಚನೆ ವಂತಿಗೆ ಕೊರ್ದು ಸಹಕಾರ ಮಲ್ಪೊಲಿ. ಅಂಚನೆ ವಿಶೇಷ ನಾಗತಂಬಿಲ ಸೇವೆ ಅಂಚನೆ ಅನ್ನದಾನ ಸೇವೆ ತರೆ ವಂತಿಗೆ ಕೊರ್ಪಿನಕ್ಲು ತರ ಪುದರ್ನ ಬುಡ್ದು ರಸೀದಿ ಪಡೆಯಲಿ. ಅಂಚನೆ ನಮ್ಮ ಕ್ಷೇತ್ರದ ಅಭಿವೃದ್ಧಿದ ಕವರ್ದ ಪುದರ್ ಬರದೆ ಕೌಂಟರ್ ಉಂಟು. ಪ್ರತಿಯೊಂಜಿನ ಕವರ್ದ ಕೌಂಟರ್ ವಿಶೇಷ ವಂತಿಗೆ ಕೊರ್ದು ಸಹಕಾರ ಮಲ್ಪೊಡು ವಿನಂತಿ.
ಕೊಂಕಣಿ ಕೂಟದ ಮುಖ್ಯಸ್ಥರು.
ಬಂಧುಗಳು ಅಲ್ಪ ಬಂದು ಉಂಟು.
ಸರ್ಪಾದಿಷ್ಟಕುಲನಾಗದೇವತಾಭ್ಯೋ ನಮಃ. ಸಮರ್ಪ್ಯ ಚರಣಾರವಿಂದಯೋ ವೇದೋಕ್ತ ವಾಪೋಹಂ ಪಾಪಕರ್ಮಣಃ ಪಾಪಾತ್ಮಾ ಪಾಪಸಂಭವ ದೇವ ಶರಣಾಗತವತ್ಸಲೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಪುಲೋಕೇಶ್ವರ. ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಶುಭಂ ಶುಭಂ ಕರಂ ಶುಭಂ ಶುಭಕರಂ ಶುಭಾತ್ಮಾನಂ ಶುಭೋತ್ತಮಂ ಶುಭಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾ ಶುಭಂ. ಕ್ಷೇತ್ರಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಸಹಸ್ರವಕ್ತ್ರಂ ತೇ ಸಹಸ್ರನೇತ್ರಂ ವಿಶಂಕನೇತ್ರಂ ಕಪಿಲಾಯುಷಾಯುಧಂ ವಿಷಾಯುಧಂ ಮೃತ್ಯುರಥಂ ಶುಭಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಅನಂತಾದಿಷ್ಟನಾಗದೇವತಾಭ್ಯೋ ನಮಃ. ಪ್ರಸನ್ನಕಾಲೇ ಪ್ರಾರ್ಥನಮಹಂ ಕರಿಷ್ಯೆ. ಹೌದು. ಸರ್ವೇಷಾಂ ಕರ್ಮಣ ಆದೌ ಕರ್ಕಾಟಕ ಮಾಸದ ಶ್ರಾವಣ ತಿಂಗಳು ಶ್ರಾವಣ ಮಾಸದ ಪಂಚಮಿ ಪನ್ಪುಣಂಚಿತ್ತ ವಿಶೇಷವಾಂಚಿತ್ತ ದಿನ ನಾಗದೇವರಿಗೆ ಆ ನಾಗನ ಉತ್ಸವ ಪನ್ಪುಣಂಚಿತ್ತ ವಿಚಾರ. ಅಪಗಂಚಿತ್ತ ಪುಷ್ಪಕಾರಡು ಪರ್ವಕಾರಡು ಮಾತ ನಮ್ಮ ಮಾತ ಸೇರೊಂದು ದೇವರನ್ನ ಆರಾಧನೆ ಮಲ್ತಂದಾಂಡ ವಿಶೇಷವಾಂಚಿತ್ತ ಸುಫಲತೆಯನ್ನು ಮಾತ ನಮ್ಮ ಸಂಸಾರಗ ನಾಗದೇವರೆಲ್ಲ ಸಪರಿವಾರ ದೇವರೆಲ್ಲ ನಮ್ಮಣಿಚಿತ್ತ ಧರ್ಮ ದೈವಾದಿಗಳು ಮಾತ ಅನುಗ್ರಹ ಮತ್ತು ನಡಪಾದ ಕೊರ್ಪೆರಿಗೆ ಪನ್ಪುಣಂಚಿತ್ತ ಶಾಸ್ತ್ರವಚನ. ಅಂಚನೆ ಶಾಸ್ತ್ರವಿತ್ತದ ಪೂರ್ಣತೆ ದಾವರ ವಿಶೇಷವಾಂಚಿತ್ತ ಇನಿತ ದಿನ ತಾನೇ ನಮ್ಮ ಮಾತ ಸೇರೊಂದು ಆ ನಾಗದೇವರ ಸನ್ನಿಧಾನ ಬರ್ತದೆ ಫಲ ಸಮರ್ಪಣೆ. ಅವೇ ರೀತಿಯಾದ ಫಲ ಪಂಚಾಮೃತ ಪೂಜಾದಿಗಳೇನು ಮಾತ ಶ್ರದ್ಧಾ ಭಕ್ತಿಪೂರ್ವಕವಾದ ನಮ್ಮ ಆಚರಣೆ ಮಲ್ತೊಂದು ತಂಬಿಲ ಸೇವಾರಾಧನೆಗಳೇನು ಮಾತ ಯಥಾಸಾಧ್ಯವಾದ ಯಥಾ ಸಂಭವಿತ ಕ್ರಮದಾವರ ನಮ್ಮ ಮಾತ ಸೇರೊಂದು ಮಲ್ತೊಂಡ ಆ ಮಲ್ಪನಂಚಿತ್ತ ಪ್ರಸನ್ನ ಕಾಲಾದ ಬಣ್ಣಾಂಡ ಕರ್ಮಾದವು ಕರ್ಮ ಮಧ್ಯೆ ಕರ್ಮಾಂತೇ ಚ ಪುನಃ ಪುನಃ ಪ್ರಾರ್ಥೆಯಿತು ಬಣ್ಣವಾಗ ನಮ್ಮ ಮಾತ ನರಮಾನಿಗಳು ಮಲ್ಪನಂಚಿತ್ತ ಕೆಲಸದ ಹಲವು ರೀತಿಯ ವ್ಯತ್ಯಾಸಗಳು ಲೋಪದೋಷಗಳು ಮಾತ ಪರಿಹಾರ ಸಾಧ್ಯತೆ ಆಂಡ ಅಂಚಿತ್ನ ಹೂವೇ ಒಂಜಿ ಲೋಪದೋಷಗಳು ನಂಕ ಸಾನ್ನಿಧ್ಯಕ್ಕೂ ಬರೆಯರಬಲ್ಲೆ. ಐಕೋಸ್ಕರವಾದ ಕರ್ಮ ಪ್ರಾರಂಭ ಕರ್ಮಾಂತ ಮುಟ್ಟ ದೇವರನ ಕಡೆಯ ಸ್ತುತಿನ ಮಾತ ಆರಾಧನೆ ಮಲ್ತೊಂದು ಆ ದೇವತಾ ಸತ್ಕರ್ಮ ಮಲ್ಪಡು ಪನ್ಪುಣ ವಿಚಾರ. ಅಂಚನೆ ಮಲ್ತಂದಾಂಡ ಆ ಮಾನಸಿಕವಾದ ಬತ್ತನಂಚಿತ್ನ ಲೋಪದೋಷನ ಮಾತ ದೇವರ ಪರಿಹಾರ ಮಲ್ತು ಕೊರದು ಪುರ್ಣಂಚಿತ್ನ ಆ ಸೇವಾರಾಧನೆಯನ್ನು ಮಾತ ಅಮೃತಗಳಿಗೆಲ್ಲ ಸುಲಗ್ನವಾದ ಸ್ವೀಕಾರ ಮತ್ತು ನಡಪಾದ ಕೊರ್ಪರಿಗೆ ಪಣಪಣ ವಿಚಾರ ಅವೇ ಪ್ರಕಾರವಾದ ಇಂಚ ದಿನ ಭಕ್ತಿಪೂರ್ವಕವಾದ ಮಲ್ಪಾಯಿಂಚಿತ್ನ ಆ ದೇವತಾ ಸತ್ಕರ್ಮ ಅಂಚನೆ ಇಷ್ಟಾರ್ಥ ಕಾಲಡು ಅನುವಾರ ಕಾಲಡು ಪಂಡಂಚಿತ್ನ ಫಲಾರ ಆರಾಧನೆ ಅವೇ ರೀತಿಯಾದ ತಂಬಿಲ ಸೇವಾರಾಧನೆಗಳೇನು ಮಾತ ನಾಗದೇವರು ಸಂತೋಷದಾವರ ನಾಗದೇವರನ್ನ ಭಂಡಾರಕ ಸ್ವೀಕಾರ ಅಂತಂದು ಜಾಗಡ ಆರಾಧನೆ ಮಲ್ಪಣಂದ ರಕ್ತೇಶ್ವರ ದೇವಲ ಅಂಚನೆ ವಿಶೇಷವಾಯಿಂಚಿತ್ನ ಧರ್ಮದೇವಾದಿಗಳ ನಮ್ಮ ಮಾತ ಪುರ್ಣಂಚಿತ್ನ ಆ ದೇವತಾ ಸತ್ಕರ್ಮ ಅಥವಾ ಸಂತೋಷದಾವರ ಅಮೃತಗಳಿಗೆ ಸುಲಗ್ನವಾದ ಸ್ವೀಕಾರ ಅಂತಂದು ನಮ್ಮ ನಮ್ಮ ಇಷ್ಟಾರ್ಥವನ್ನು ಕಾಲಕಾಲಕ್ಕೆ ನೆರವೇರಿಸಾದ ಕೊರದು ಉಭಯವಂತರದ ಗ್ರಹಚಾರವಶಾತ್ ಬರ್ಪಣಂಚಿತ್ನ ಲಗ್ನಾತ್ ಪಂಚಮ ಷಷ್ಠ ಸಪ್ತಮ ಅಷ್ಟಮ ಸ್ಥಾನಾದಿಗಳಿರ್ದಾವರ ಬರ್ಪಣಂಚಿತ್ನ ಗ್ರಹಚಾರ ದೋಷ ಇತ್ತಂದಾಂಡ ಅಂಚನೆ ನಾಗದೇವರದಾವರ ಬರ್ಪಣಂಚಿತ್ನ ಶಾರೀರಿಕ ಸಂಬಂಧವಾಯಿಂಚಿತ್ನ ಉಭಯವಂತರದ ರೋಗ ರುಚಿನಾದಿಗಳಿತ್ತಂದಾಂಡ ಐನ ಮಾತ ನಾಗದೇವರ ಪರಿಹಾರ ಮತ್ತು ಕೊರದು ನಮ್ಮ ನಮ್ಮ ಮಲ್ಪಣಂಚಿತ್ನ ವೃತ್ತಿ ವ್ಯವಹಾರ ಕ್ಷೇತ್ರ ಉಂಟ್ಲ ದಾಂಪತ್ಯ ಜೀವನ ಉಂಟ್ಲ ಜೋಕುಲು ಬಾಲೆಗಳ ಅಂಚನೆ ವಿವಾಹಾದಿ ಪ್ರತಿಬಂಧಕ ದೋಷ ಅಂಚನೆ ಸಂತಾನ ಪ್ರತಿಬಂಧಕ ದೋಷ ಇತ್ತಂದಾಂಡ ಐನ ಮಾತ ನಾಗದೇವರನ್ನ ನಮ್ಮ ಕುಟುಂಬದ ನಾಗದೇವರನ್ನ ಆರಾಧನೆ ಮಲ್ಪನೆಡ್ದಾವರ ನಾಗಪ್ರಸಾದದಾವರ ಐನು ಮಾತ ನಾಗದೇವರ ಪರಿಹಾರ ಮಲ್ಪರಿ ಅಂಚಿತ್ನ ದೋಷಗಳು ಅಪಗ ಅವೇ ಪ್ರಕಾರವಾದ ನಂಗೆ ಏರೆಗಳ ಅಂಚಿತ್ನ ದೋಷ ಇತ್ತಂದಾಂಡ ಐನು ಮಾತ ನಾಗದೇವರ ಸಂಪೂರ್ಣವಾದ ಪರಿಹಾರ ಮಲ್ತು ಕೊರದು ಮೇಲ್ಕಾಲಗಳ ನಮ್ಮ ಮಾತ ಒಟ್ಟುಗು ಸೇರೊಂದು ಈ ಜಾಗಡ ನಾಗದೇವರನ್ನ ದೈವದೇವರನ್ನ ಸೇವೆನ ಮಲ್ಪಣಂಚಿತ್ನ ಯೋಗ ಭಾಗ್ಯಲ್ಲ ಅಂಚನೆ ಒಟ್ಟುಗು ಮಾತೆರೆಗಳ ಆರೋಗ್ಯಪೂರ್ಣ ದೀರ್ಘಾಯುಷ್ಯಲ್ಲ ಪುತ್ರಪೌತ್ರ ಧನವಚ್ಚಿನ್ನ ಸಂತತಿ ವೃತ್ತಿ ಶಿರಲಕ್ಷ್ಮಿ ಕೀರ್ತಿಲಾಭ ಶತ್ರು ಪರಾಜಯಾದಿ ಸದವಿಷ್ಟ ಮಂಗಲಾದಿಗಳೇನು ಮಾತ ನಾಗದೇವರು ನಮ್ಮ ಪರಿ ನಮ್ಮ ಸಕುಟುಂಬಕ ಅನುಗ್ರಹ ಮಲ್ತು ಕೊರದು ಇನ್ನಿರ್ತಲ ವಿಶೇಷವಾದ ಸೇವಾರಾಧನೆಗಳೇನು ಮಾತ ಮಲ್ಪಣಂಚಿತ್ತ ಆ ಒಂಜಿ ಸೇವಾರಾಧನೆ ಸ್ವೀಕಾರ ಮಲ್ಪಣಂಚಿತ್ನ ಸಕಲ ಭಾಗ್ಯನ ಆ ನಾಗದೇವರು ನಮ್ಮ ಪಾಲಕ ಅನುಗ್ರಹ ಮತ್ತು ನಡಪಾದ ಕುರುಡು ಒಂದು ಬಣದ ಕುಲದೇವರಿಲ್ಲ ಗ್ರಾಮದೇವರಿಲ್ಲ ದೈವದೇವರಿಲ್ಲ ಅಂಚನೆ ಆರಾಧನೆ ಮಲ್ಪಣಚಿತ್ತ ಸರ್ಪಾದಿಷ್ಟ ನಾಗದೇವರಿಲ್ಲ ನಮ್ಮ ಮಾತಿತ್ತದ ಕರ್ಮಾವಸಾನ ಕಾರಣ ಪ್ರಸನ್ನನಾಯಂಚಿತ್ತ ನಾಗದೇವರ ಸನ್ನಿಧಾನಡು ಮಲ್ಪಣಚಿತ್ತ ಪ್ರಾರ್ಥನೆ. ಅನಂತಾದಿಷ್ಟ ನಾಗದೇವತಾಭ್ಯೋ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ನಾಗದೇವರ ಪಾದಾರವಿಂದಕ್ಕೆ ಗೋವಿಂದಾಯ ಗೋವಿಂದ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಒಂಜಿ ಎನ್ಮ ಸಾರ ಜನ ಉಪ್ಪುನಂಚಿತ್ತಿನ ಮಲ್ಲ ಕುಟುಂಬದ ಕುಟುಂಬ. ಈ ಕ್ಷೇತ್ರ ನಾಗಮೂಲ ಸ್ಥಾನ ಅನಾದಿ ಕಾಲೊಡ್ದು ನಾಗದೇವರಿಗೆ ನಾಗರ ಪಂಚಮಿದ ದಿನ ತಂಬಿಲ ಸೇವೆ ಮಂತೊಂದು ಕೃತಾರ್ಥರಾತನಂಚಿನ ವಿಚಾರ. ಇನಿ ಇಡೀ ಕುಟುಂಬದಕುಲು ಅಂಚನೆ ಸಂಸಾರದಕುಲು ಅಂಚನೆ ನೆರೆಕರೆತಕುಲು ಭಕ್ತರ್ನಕುಲು ಸೇರೊಂದು ಸುಮಾರು ನಾಲ್ಕು ಸಾವಿರ ಜನ ಸೇರೊಂದು ಆ ನಾಗದೇವರಿಗೆ ತಂಬಿಲ ಸೇವೆ ಮನ್ಪುನ ಒಂಜಿ ಭಾಗ್ಯೋಡು ನಮ್ಮ ಮಾತೆರ್ಲ ಸಾಕ್ಷಿಯಾದಿತ್ತ. ಬಾರಿ ಪೊರ್ಲುಡು ಆ ದೇವರನ್ನ ಆ ಸೇವೆ ನಡತನು. ಇತ್ತ ಈ ಸಂದರ್ಭೋಡು ಬತ್ತಿನಂಚಿತ್ತಿನ ಮಾತ ಕುಟುಂಬದಕುಲು ಅಕುಲು ಸೇರೊಂದು ಒಟ್ಟಿಗೆ ಕಾರ್ಯಕರ್ತರಾದ ಬೆನೊಂದು ಒಂಜಿ ಅತ್ಯುತ್ತಮ ಅಚ್ಚುಕಟ್ಟಾಯಿನ ವ್ಯವಸ್ಥೆದ ರೀತಿಡು ನಂಗೆ ಸಹಕಾರ ಮಂತಿದ್ದೇವೆ. ಈ ಕ್ಷೇತ್ರ ಅನಾದಿ ಕಾಲೋಡು ಆ ಮೂಲು ಆದಿತ್ಯನಲ್ಲ ಸಾಧಾರಣ ಒಂಜಿ ಐವ ವರ್ಷ ಪಿರಾವುಡ್ದು ಮೂಲು ನಿರಂತರವಾದ ಉತ್ಸವಾದಿ ನಡಪೆರ ಸರಿ ಆಂಡ್. ನಮ್ಮ ಈ ಅಡ್ಕ ಮೂಲಸ್ಥಾನಗೂ ಮಲರಾಯ ಪರಿವಾರ ದೈವಲ್ನ ಸೇವೆ ಮೂಲ ಮಲ್ಪೆರ ಪ್ರಾರಂಭ ಆಂಡ್. ಆ ಪ್ರಕಾರ ವರ್ಷದ ಫೆಬ್ರವರಿ ತಿಂಗಳದ ಇರುವತ್ತಾರನೇ ತಾರೀಕಿಗೆ ವರ್ಷಾಂತಿಕೆಲ್ಲ ನಾಗರ ಪಂಚಮಿ ನಾಗರ ನಾಗ ನಾಗರ ಪಂಚಮಿ ಉಚ್ಚಯ ನಮ್ಮ ಮಂತೊಂದುಲ್ಲ. ರಡ್ಡು ಸಾವಿರದ ಇರುವತ್ತ ಏಳನೇ ವಿಷಯಡು ನೇನು ಪಿರವರ ಅಭಿವೃದ್ಧಿ ಮಂತದು ಮಾತಾ ಮೂಲಭೂತ ಸೌಕರ್ಯನ ಮಲ್ತೊಂದು ಬೊಕ್ಕರ ಮಲ್ಲ ಮಟ್ಟಡ ಬ್ರಹ್ಮಕಲಶ ಮಲ್ಪುನಂಚಿತ್ತನ ಯೋಜನೆಲ್ಲ ಪಾಡ್ದ. ನಮ್ಮ ಮಂತನಂಚಿತ್ತನ ಯೋಜನೆಗೆ ದೇವರನ್ನ ಅನುಗ್ರಹ ತಿಕ್ಕಿದಿಂಡ್ರಿ, ಕುಟುಂಬದ ಕಲ್ಲೆಲ್ಲ ವಿಶೇಷವಾಯಿನ ಸಹಕಾರ ತಿಕ್ಕಿದಿಂಡ್ರಿ. ಅಂಚ ಮಾತ ಕುಟುಂಬದ ಕುಲು ನೇಟು ಸೇರೋಡು. ಅಂಚೇನೆ ಇಡೀ ಮಾತ ಸಮಾಜದ ಕುಲು ಮಾತ ನಮ್ಮ ನಾಗಾರಾಧನೆ ನಾಗದೇವರನೆ ನಾಗಾರಾಧನೆ ಮನ್ಪುನಂಚಿತನ ನಮ್ಮ ತುಳುವೇರು ಈ ಕ್ಷೇತ್ರಗೂ ಮಾತ ಒಂಜಿಗಳಿಗೆ ಬತ್ತದು ತೂವೋಡು. ಬಾರಿ ಪೊರ್ಲ ಕಂಟಿತ್ತಿನ ಈ ಕ್ಷೇತ್ರ ಪತ್ತು ಜನನೆ ಲೆತ್ತು ಕೊಂಡಾಡು ನಂಚಿತ್ತಿನ ಈ ಕ್ಷೇತ್ರ ಇಡೀ ಮಾತ ಸಮಾಜದಗಳು ಬತ್ತು ತೂದು ಕೃತಾರ್ಥರಾವಡು ಬಣ್ಣದ ಕೇನೊಂದು.
Kasaragod ಜಿಲ್ಲೆ ಮಂಜೇಶ್ವರ ತಾಲೂಕು Kunjathur ಗ್ರಾಮ ಅಡ್ಕ ಪನ್ಪುನಂಚಿತ್ತಿನ ಈ ಜಾಗೆಡ್ ಕುಲಾಲ ಬಂಗೇರ ಕುಟುಂಬದ ಕಲ್ಲ ನಾಗಮೂಲಸ್ಥಾನದ ಇನಿ ನಾಗರ ಪಂಚಮಿ ಉಚ್ಚಯಡು ನಮ್ಮ ಭಾಗ್ಯ ಒಂದುಲ್ಲ. ಒಂಜಿ ಎಲ್ಪತ್ತ ಒಂಜಿ ಕವರು ಪುನಃ ಸುಮಾರು ಎಣ್ಮ ಸಾವಿರ ಜನ ಕುಟುಂಬಸ್ಥರು ಪುನಃ ಒಂಜಿ ಮಲ್ಲ ಕುಟುಂಬ. ಒಂಜಿ ರಡ್ಡು ಎಕರೆ ಜಾಗೆಡು ನಾಗದೇವರ್ನ ನಾಗಬಣಲ ಮಲರಾಯ ಮೈಸಂದಾಯ ಕೇತುರ್ಲಾಯ ಪಿಲಿಚಾಮುಂಡಿ ಬಂಟ ಪನ್ಪುನಂಚಿತ್ತಿನ ರಾಜನ್ ದೈವದ ಮಲ್ಲ ಸಾನ ಕೊರತೆಪ್ಪೆನ ಸಾನ್ನಿಧ್ಯ ಅಂಚೆನೆ ಒಂಜಿ ಅರ್ಧ ಕಿಲೋಮೀಟರ್ ದೂರ ಈ ಅಡ್ಕ ಈ ಮೂಲಸ್ಥಾನಕ್ಕೆ ಸಂಬಂಧಪಟ್ಟ ನಂಚಿತನ ಪೊಟ್ಟ ದೈವ ಗುಳಿಗ ದೈವದ ಬನ ಈ ಕ್ಷೇತ್ರಡುಂಡು. ಮೂಲು ಬಣ್ಣಗ ವಿಶೇಷ ದಾದ ಬಣ್ಣಗ ಬತ್ತದಾನಾಗ ಮನಸ್ಸು ಭಾರಿ ಆಹ್ಲಾದಕರ ಒಂದುಂಡು. ಇಂದು ಕುಟುಂಬದ ಒಂಜಿ ಮೂಲಸ್ಥಾನ ಆದಿತ್ತಿನ್ನಲ ಇಡೀ ಇಡೀ ನಮ್ಮ ನಾಗಾರಾಧನೆ ಮನ್ಪುನಕುಲು ದೈವಾರಾಧನೆ ಈ ಕ್ಷೇತ್ರಕ್ಕೆ ಬತ್ತದು ಕೃತಾರ್ಥರಾತನ ಬರೊಂದುಲ್ಲೇರು. ಇಡೀ ಊರುದಕುಲು ಆವಡ್ ಅರ ಅರಜಾತಿ ಪರಜಾತಿ ಅಕುಲ ಮಾತೆರ್ಲ ಬತ್ತದು ಈ ಕ್ಷೇತ್ರ ತೂತೇರು. ವಿಶೇಷ ಪಂಡ ಒಂಜಿ ಬತ್ತದು ಪೋನಾಗ ಮನಸ್ಸಿಗೆ ಸಮಾಧಾನ ಆಪುನಂಚಿತನ ಒಂಜಿ ಭಾರಿ ಸಾನ್ನಿಧ್ಯ ಉಪ್ಪುನ ಪುಣ್ಯಕ್ಷೇತ್ರ. ಇನಿ ಸುಮಾರು ನಾಲ್ಕು ಸಾವಿರ ಜನ ಈ ನಾಗರ ಪಂಚಮಿ ಉಚ್ಚಯಗೆ ಕುಟುಂಬಸ್ಥರು ಭಾಗಿಯಾತೇರು. ಒಂಜಿ ದಾಲ ಒಂಜಿ ಐನೂರು ಕಾರ್ಯಕರ್ತ ಬಂಧುನಕುಲು ಸ್ವಯಂ ಪ್ರೇರಿತವಾದ ಕೆಲಸ ಮಂತೊಂದುಲ್ಲೇರು. ಅಚ್ಚುಕಟ್ಟಾಯಿನ ವ್ಯವಸ್ಥೆ ಎಂಕ್ ಈ ಕ್ಷೇತ್ರದ ಇತ್ತೀಚೆಗೆ ಟ್ರಸ್ಟ್ ಮಲ್ತ ಕುಲಾಲ ಬಂಗೇರ ಕುಟುಂಬ ನಾಗಮೂಲಸ್ಥಾನ ಮಲರಾಯ ಪರಿವಾರ ದೇವಸ್ಥಾನ ಸೇವಾ ಟ್ರಸ್ಟ್ ಅಂದು ಯಾನಾಯ್ತ ಅಧ್ಯಕ್ಷ ಆದ ಕಾರ್ಯನಿರ್ವಹಿಸೋದಿಲ್ಲ. ದುಂಬುದ ಒಂಜಿ ಕಾಲು ಕೋಟಿದ ಯೋಜನೆಯನ್ನು ಪಾಡ್ದ ಆ ಕೆಲಸಗೂ ಮಂತೋ ಇತ್ತನೆ ಚಾಲನೆ ಕೊರ್ತ ವಿಧಿ ಪ್ರಕಾರ ನಮ್ಮ ಎಂಚಿನ ನಮ್ಮ ಹಿರಿಯಕುಲು ನಂಗೆ ಪಂಡದು ಕೊಡ್ತೇರ ಐನು ಮುಂದುವರಿಸುವ ಒಂದು ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಒರಿಪಾವನಂಚಿತ್ತಿನ ಕೆಲಸೋಡು ಅಡ್ಕದ ಮಣ್ಣಿಡು ಮಂತೊಂದುಲ್ಲ.